ಕನ್ನಡ ನಾಡಿನ ಸಮಸ್ತ ಜನರಿಗೂ ನಮಸ್ಕಾರಗಳು. ಇಂದು ನಮ್ಮ ಕೊಡಗಿನ ವಿಶೇಷ ಆಚರಣೆ ಎಂದರೆ kakkada 18 ಅಥವಾ aati 18. ಕಕ್ಕಡ ತಿಂಗಳಿನಲ್ಲಿ ಕೊಡಗಿನಲ್ಲಿ ಹಲವು ವಿಶೇಷ ಬಗೆಯ ಅಡುಗೆಗಳನ್ನು ಮಾಡುತ್ತಿದ್ದರೂ ಕೂಡ kakkada 18 ಅಂದರೆ ಈ ನಮ್ಮ ಆಟಿ ಸೊಪ್ಪಿನ ಪದಾರ್ಥಗಳು ಅಥವಾ ಪಾಯಸ ತುಂಬ ಪ್ರಸಿದ್ಧವಾದುದು. ಇಂದು ನಾನು ಈ ವಿಶೇಷ ಆಟಿ ಸೊಪ್ಪಿನ ಎಲೆಯನ್ನು ನೀರನ್ನು ಉಪಯೋಗಿಸಿಕೊಂಡು ಗೋಧಿ ಹಿಟ್ಟಿನಿಂದ ಹಲ್ವಾವನ್ನು ಮಾಡುತ್ತಿದ್ದೇನೆ. ಈ ಮದ್ದು ಸೊಪ್ಪಿಗೆ ಜಸ್ಟಿಸಿಯ ವಯನಾಡೆನ್ಸಿಸ್ ಎಂಬ ವೈಜ್ಞಾನಿಕ ಹೆಸರು ಕೂಡ ಇದೆ. ಆಟಿ 18ರಂದು ವಿಶೇಷ 18 ಮದ್ದುಗಳು ಈ ಸೊಪ್ಪಿನಲ್ಲಿದೆ ಎಂಬ ನಂಬಿಕೆಯೊಂದಿಗೆ ಈ ಸೊಪ್ಪನ್ನು ನೀರಿನಲ್ಲಿ ಚೆನ್ನಾಗಿ ತೊಳೆದು ಹಾಳಾಗಿರುವ ಎಲೆಗಳನ್ನು ಬೇರ್ಪಡಿಸಿ ಈ ಎಲೆ ಮತ್ತು ಕೊಂಬೆಗಳನ್ನು ಕೈಯಲ್ಲೇ ಸಣ್ಣದಾಗಿ ಮುರಿದು ಅದರಷ್ಟೇ ಸೊಪ್ಪಿನಷ್ಟೇ ನೀರನ್ನು ಸೇರಿಸಿ ನಾವು ಚೆನ್ನಾಗಿ ಕುದಿಯಲು 2 ಗಂಟೆಗಳ ಕಾಲ ಇಡಬೇಕು. ತದನಂತರವಷ್ಟೇ ಈ ನೀರನ್ನು ಉಪಯೋಗಿಸಲು ಸಾಧ್ಯ. ನಾನು ಕಳೆದ 4-5 ವರ್ಷಗಳಿಂದ ಈ ಚಾನೆಲ್ನಲ್ಲಿ ಮಲಯಾಳಂನಲ್ಲೇ ಆಟಿ ತಿಂಗಳ ವಿಶೇಷ ಅಡುಗೆಯನ್ನು ಮಾಡುತ್ತಿದ್ದರೂ ಕೂಡ ನಮ್ಮ ಕೊಡಗಿನ ಜನತೆ ನನಗೆ ಸಾಕಷ್ಟು ಪ್ರೋತ್ಸಾಹ ನೀಡಿದರ ಪರಿಣಾಮವಾಗಿ ನಾನು ಈ ವಿಡಿಯೋವನ್ನು ಕನ್ನಡದಲ್ಲೇ ಮಾಡುತ್ತಿದ್ದೇನೆ. ಸೊಪ್ಪನ್ನು ಚೆನ್ನಾಗಿ ನೀರಿನಲ್ಲಿ ಕುದಿಸಿ ಮದ್ದು ನೀರನ್ನು ತಯಾರಿಸುವ ವಿಧಾನ ನಿಮಗೆಲ್ಲ ತಿಳಿದೇ ಇದೆ. ಅದಕ್ಕಾಗಿ ನಾನು ನೇರವಾಗಿ ಹಲ್ವಾ ಮಾಡುವ ವಿಡಿಯೋದೆಡೆಗೆ ಸಾಗುತ್ತಿದ್ದೇನೆ. ಮೊದಲಿಗೆ ನಾನು ಇಲ್ಲಿ ಒಂದು ತೆಂಗಿನಕಾಯಿ ತೆಗೆದುಕೊಂಡು ತುರಿದಿದ್ದೇನೆ. ತೆಂಗಿನಕಾಯಿ ಹಾಲು ಮಾಡಬೇಕು, ನಿಮಗೆಲ್ಲರಿಗೂ ತಿಳಿದೇ ಇದೆ. ತೆಂಗಿನಕಾಯಿ ಹಾಲನ್ನು ಮಿಕ್ಸಿಯ ಜಾರಿನಲ್ಲಿ ಕರಗಿಸಿ ತದನಂತರ ಹಾಲು ತೆಗೆಯುವುದು. ಆದರೆ ನಾನು ಈ ಹಾಲನ್ನು ತೆಗೆಯುವಾಗ ಉಪಯೋಗಿಸಿರುವುದು ಈ ಮದ್ದು ಸೊಪ್ಪಿನ ನೀರನ್ನು, ಅದಕ್ಕೋಸ್ಕರ ನಾನು ಇದನ್ನು ತೋರಿಸುತ್ತಿದ್ದೇನೆ. ಈ ರೀತಿ ಮದ್ದು ಸೊಪ್ಪಿನ ನೀರನ್ನು ಸೇರಿಸಿ 2-3 ಸಾರಿ ನಾನು ಹಾಲನ್ನು ತೆಗೆಯುತ್ತಿದ್ದೇನೆ. ಹಾಗೆ 1 ಲೀಟರ್ನಷ್ಟು ಹಾಲನ್ನು ತೆಗೆದಿಟ್ಟುಕೊಂಡಿರುತ್ತೇನೆ. ಇಷ್ಟೇ ನಮಗೆ ಸರಿಯಾದ ಅಳತೆ, 1 ಲೀಟರ್ನಷ್ಟು ಹಾಲು ಸಾಕು. 3 ಬಾರಿ ನಾನು ಮಿಕ್ಸಿಯಲ್ಲಿ ಕರಗಿಸಿ ಹಾಲನ್ನು ತೆಗೆಯುತ್ತಿದ್ದೇನೆ. ವಿಡಿಯೋ ದೀರ್ಘತೆ ಕಡಿಮೆ ಮಾಡಲು ನಾನು ಅದನ್ನೆಲ್ಲ ತೋರಿಸ್ತಾ ಇಲ್ಲ. 3 ಬಾರಿಯೂ ತೆಗೆದ ಹಾಲನ್ನು ಒಂದೇ ಕಪ್ನಲ್ಲಿ ನಾನು ಅಳತೆ ಮಾಡಿ ಇಲ್ಲಿ ಇಟ್ಟಿದ್ದೇನೆ. ನನಗೆ ಅಡಿಗೆ ವಿಡಿಯೋ ಮಾಡುವಾಗ ಈ ಅಳತೆಯ ಕಪ್ ಅತ್ಯಗತ್ಯ ಎಂದು ತಿಳಿದುಕೊಂಡು ನನ್ನ ಅತ್ತಿಗೆ ಮಗ ಬರುಣ್ ನನಗೆ ಇದನ್ನು ಗಿಫ್ಟಾಗಿ ನೀಡಿದ್ದಾನೆ. Thank you Varun. Halwa ಮಾಡುವ ಮುಂಚೆ ಕಂಟೈನರ್ ಅಥವಾ ಹಲ್ವಾ ಮೋಲ್ಡಿಗೆ ನಾವು ತುಪ್ಪ ಸವರಿ ಇಟ್ಟಿರಬೇಕು. ಈಗ ನಾವು ಅಳತೆ ಮಾಡಿದ 1 ಕಪ್ಪಿನಷ್ಟು ಗೋಧಿ ಹುಡಿಯನ್ನು ಮಿಕ್ಸಿಯ ಜಾರಿಗೆ ಹಾಕುತ್ತಿದ್ದೇವೆ. ನಾವು ಮೊದಲೇ ತಯಾರಿಸಿದ್ದ ತೆಂಗಿನ ಹಾಲನ್ನು, ಮದ್ದಿನ ಸೊಪ್ಪು ಉಪಯೋಗಿಸಿ ತಯಾರಿಸಿದ ತೆಂಗಿನ ಹಾಲನ್ನು ಇದಕ್ಕೆ ಸ್ವಲ್ಪ ಸ್ವಲ್ಪವಾಗಿ ಮಿಕ್ಸ್ ಮಾಡೋಣ. ಮಿಕ್ಸಿಯ ಕೆಳಭಾಗದಲ್ಲಿ ಗೋಧಿ ಹಿಟ್ಟು ಕೆಲವೊಮ್ಮೆ ಅಂಟಿ ಕೂರಬಹುದಾದ ಸಾಧ್ಯತೆ ಇರುವುದರಿಂದ ನಾವು ಸ್ಪೂನಲ್ಲಿ ಒಮ್ಮೆ ತಿರುಗಿಸೋಣ.
ತದನಂತರ ಉಳಿದ ಹಾಲನ್ನು ಸೇರಿಸಿ ಮಿಕ್ಸಿಯಲ್ಲಿ ಚೆನ್ನಾಗಿ ಕರಗಿಸಿ ತೆಗೆಯೋಣ. ಯಾವುದೇ ಗಂಟುಗಳಿಲ್ಲದೆ ಚೆನ್ನಾಗಿ ಮಿಕ್ಸ್ ಆಗಿ ಸಿಕ್ಕಿದೆ ನಮಗೆ. ಅಳತೆ ಮಾಡಿ 1 ಕಪ್ಪಿನಷ್ಟು ಸಕ್ಕರೆಯನ್ನು ತೆಗೆದಿಟ್ಟಿದ್ದೇನೆ. ಅವಶ್ಯಕತೆ ಇರುವಷ್ಟು ಗೋಡಂಬಿಯನ್ನು ತೆಗೆದಿಟ್ಟುಕೊಂಡಿದ್ದೇನೆ. 2-3 ಏಲಕ್ಕಿಯನ್ನು ತೆಗೆದಿಟ್ಟುಕೊಂಡಿದ್ದೇನೆ. ಈಗ ನಾವು ತಯಾರು ಮಾಡಿರುವಂಥ ಗೋಧಿ ಹಿಟ್ಟು ಮತ್ತು ತೆಂಗಿನ ಹಾಲನ್ನು ಈ ರೀತಿ ಸ್ಟ್ರೈನರ್ನಿಂದ ಸೋಸಿ ನಮಗೆ ತೆಗೆದುಕೊಳ್ಳೋಣ. ಕಾರಣ ಸ್ವಲ್ಪ ಗೋಧಿ ಉಡಿಯ ವೇಸ್ಟ್ ಇರುತ್ತದೆ, ಅದು ನಮಗೆ ಸಿಗಲು ಈ ರೀತಿ ತೆಗೆಯಬೇಕು. ಪ್ರತಿ ಸಲ ಮಾಡಿದಲ್ಲೂ ನನಗೆ ಇಷ್ಟು ವೇಸ್ಟ್ ದೊರೆಯುತ್ತಿತ್ತು. ಕೊನೆಯ ರೌಂಡ್ ಕೂಡ ಸೋಸಿ ತೆಗೆಯುತ್ತಿದ್ದೇನೆ. ನೋಡಿ, ಮಿಕ್ಸಿಯ ಜಾರ್ನಲ್ಲಿ ಯಾವುದೇ ರೀತಿಯಾಗಿ ಅಂಟಿಕೊಂಡಿಲ್ಲ. ಸರಿಯಾದ ಅಳತೆ ಅಂದರೆ 1 ಕಪ್ಪಿಗೆ 1 ಲೀಟರ್ನಷ್ಟು ಹಾಲು ಸೇರಿಸಿದರೆ ಸಾಕು. ಹಾಲು ಅಥವಾ ನಾವು ಮದ್ದಿನ ನೀರನ್ನು ಸೇರಿಸಿದರೆ ಸಾಕು. ನಾನು ಕಲರಿಗೋಸ್ಕರ ಇನ್ನೂ ಒಂದು 250 ml ಹೆಚ್ಚಾಗಿ ನೀರನ್ನು ಸೇರಿಸುತ್ತಿದ್ದೇನೆ. ಹೆಚ್ಚು ನೀರು ಸೇರಿಸಿದರೆ ಸಮಯ ಕೂಡ ಜಾಸ್ತಿ ಬೇಕಾಗುತ್ತದೆ.
ನಾನು ಇಲ್ಲಿ ಕಲರಿಗೋಸ್ಕರ ಸ್ವಲ್ಪ ಹೆಚ್ಚು ಮದ್ದು ಸೊಪ್ಪು ನೀರನ್ನು ಬಳಸುತ್ತಿದ್ದೇನೆ.
ನೀವು ಕೂಡ ಹೀಗೆ ಮಾಡಬಹುದು, ಅಥವಾ 1 ಲೀಟರ್ ನೀರಿನಲ್ಲೇ ಮಾಡಿದರೆ ಕೇವಲ ಅರ್ಧ ಗಂಟೆಯಲ್ಲಿ ನಿಮಗೆ ಮಾಡಬಹುದು. ಇದು ಇನ್ನೂ ಸ್ವಲ್ಪ ಹೆಚ್ಚು ಸಮಯ ಬೇಕಾಗುತ್ತದೆ. ಹಲ್ವಾ ಮಾಡಲು ತುಪ್ಪದ ಅವಶ್ಯಕತೆ ಇದೆ, ಅದನ್ನು ತೆಗೆದಿಟ್ಟುಕೊಂಡಿದ್ದೇನೆ.
ಸ್ಟವ್ ಆನ್ ಮಾಡಿದ ನಂತರ ನಾವು ಕೊನೆಯವರೆಗೂ ಕೈಯಾಡಿಸುತ್ತಲೇ ಇರಬೇಕು.
ಇಲ್ಲದಿದ್ದರೆ ಗಂಟು ಕಟ್ಟುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಮೊದಲು ಸ್ವಲ್ಪ ಹೊತ್ತು ಹೈ ಫ್ಲೇಮ್ನಲ್ಲೇ ಇಟ್ಟುಕೊಳ್ಳಬಹುದು, ಆದರೆ ನೀವು ಜಾಗ್ರತೆಯಿಂದ ನೋಡಿಕೊಳ್ಳಬೇಕು. ಗಂಟಾಗುತ್ತಿದ್ದರೆ ತಕ್ಷಣ ಮೀಡಿಯಂ ಅಥವಾ ಲೋ ಫ್ಲೇಮಿಗೆ ಇಳಿಸಬೇಕು. ಗಂಟಿಕ್ಕುವ ಚಾನ್ಸ್ ಜಾಸ್ತಿ ಇರೋದರಿಂದ ನೀವು ಹೈ ಫ್ಲೇಮ್ನಲ್ಲಿ ಇಟ್ಟುಕೊಳ್ಳದೆ ಮೀಡಿಯಂ ಫ್ಲೇಮ್ನಲ್ಲಿ ಹೆಚ್ಚಾಗಿ ಉಪಯೋಗಿಸಿದರೆ ಚೆನ್ನಾಗಿರುತ್ತದೆ. ನಾನು ಹೈ ಮತ್ತು ಮೀಡಿಯಂ, ಲೋ ಫ್ಲೇಮ್ ಎಲ್ಲವನ್ನೂ ಬಳಸಿದ್ದೇನೆ. ಆದರೆ ತುಂಬ ಜಾಗರೂಕತೆಯಿಂದ ಇದ್ದರೆ ನಮಗೆ ಯಾವ ರೀತಿ ಕೂಡ ಬಳಸಬಹುದಾಗಿದೆ. ಈಗ ನಮಗೆ ಒಂದು 3 ಟೇಬಲ್ ಸ್ಪೂನಷ್ಟು ರವೆಯನ್ನು, ಹುರಿದ ರವೆಯನ್ನು ಹಾಕೋಣ. ಈ ರೀತಿ ರವೆ ಯೂಸ್ ಮಾಡೋದರಿಂದ ನಮ್ಮ ಹಲ್ವಾದ ಟೆಕ್ಸ್ಚರ್ ತುಂಬ ಚೆನ್ನಾಗಿರುತ್ತದೆ. ತುಂಬ ಎಲಾಸ್ಟಿಕ್ ಆಗಿರದೆ ಸ್ವಲ್ಪ ಮೃದುವಾಗಿ ನಮಗೆ ಕತ್ತರಿಸಿ ತೆಗೆಯಲು ಉಪಯೋಗವಾಗೋ ರೀತಿಯಲ್ಲಿ ಮೂಡಿಬರುತ್ತದೆ. ರವೆಯನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇನ್ನು ನಾವು ತೆಗೆದಿಟ್ಟುಕೊಂಡಿರುವ 1 ಕಪ್ ಸಕ್ಕರೆಯನ್ನು ಹಾಕೋಣ. ಇದು ಸಾಧಾರಣ ಹಿತಮಿತವಾದ ಒಂದು ಸಿಹಿಯಾಗಿದೆ, ನಿಮಗೆ ಇನ್ನೂ ಹೆಚ್ಚು ಕೂಡ ಹಾಕಿಕೊಳ್ಳಬಹುದು. 1 ಚಿಟಿಕೆಯಷ್ಟು ಉಪ್ಪನ್ನು ಕೂಡ ಹಾಕೋಣ. 1 ಸ್ಪೂನ್ ತುಪ್ಪವನ್ನು ಸೇರಿಸುತ್ತಿದ್ದೇನೆ. ಇಲ್ಲಿ ನಾನು ಈ ರೀತಿ 2-3 ಬಾರಿ ತುಪ್ಪವನ್ನು ಸೇರಿಸುತ್ತೇನೆ. ನೀವು ಕೂಡ ನಿಮಗೆ ತೃಪ್ತಿಯಾಗುವ ರೀತಿಯಲ್ಲಿ ತುಪ್ಪವನ್ನು ಸೇರಿಸಬಹುದು. ಇದಕ್ಕಿಂತ ಹೆಚ್ಚು ಸೇರಿಸಬಹುದು, ಕಡಿಮೆಯೂ ಸೇರಿಸಬಹುದಾಗಿದೆ. ಏಲಕ್ಕಿ ಹುಡಿಯನ್ನು ಸೇರಿಸುತ್ತಿದ್ದೇನೆ. ಗಟ್ಟಿಯಾಗುತ್ತಾ ಬಂದಿದೆ. ಇನ್ನು ಕೆಲವು ನಿಮಿಷಗಳ ಕಾಲ ಮಾತ್ರ ನಾವು ಸ್ಟವ್ನಲ್ಲಿ ಇಟ್ಕೊಂಡರೆ ಸಾಕು. ಕಟ್ ಮಾಡಿ ಇಟ್ಕೊಂಡಂಥ ಗೋಡಂಬಿ ಅಥವಾ ಬಾದಾಮಿಯನ್ನು ಈಗ ನಮಗೆ ಇದರೊಳಗೆ ಸೇರಿಸಬಹುದು. ಆದರೆ ನಾನು ಮೋಲ್ಡಿನ ಕೆಳಗಡೆ ಮಾತ್ರ ಹಾಕುತ್ತಿದ್ದೇನೆ.
ಡ್ರೈ ಫ್ರೂಟ್ಸ್ ಇಷ್ಟ ಇಲ್ಲದವರಿಗೆ ಹಲ್ವಾದ ಮಧ್ಯೆ ಮಧ್ಯೆ ಡ್ರೈ ಫ್ರೂಟ್ಸ್ ಸಿಗುವುದು ಬೇಡವೆಂದು ನಾನು ಈ ಮೋಲ್ಡಿನ ಕೆಳಗಡೆ ಮಾತ್ರ ಹಾಕುತ್ತಿದ್ದೇನೆ.
ಮೇಲ್ಗಡೆ ಸ್ವಲ್ಪ ತುಪ್ಪವನ್ನು ಸವರಿ ನಾವು ಚಮಚದಲ್ಲಿ ನೈಸ್ ಮಾಡಿದರೆ ಬಹಳ ವೇಗವಾಗಿ ಬಹಳ ಸ್ವಾದಿಷ್ಟವಾದ ಮತ್ತು ವಿಶೇಷವಾದ ಗೋಧಿ ಹಲ್ವನ್ನು ಈ ಆಟಿ ತಿಂಗಳಲ್ಲಿ ನಿಮಗೆ ಮಾಡಬಹುದು.
ಈ ರೀತಿ ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಲು ಮರೆಯಬೇಡಿ, ಬಂಧು ಮಿತ್ರರಿಗೆ ಶೇರ್ ಮಾಡಲು ಕೂಡ ಮರೆಯಬೇಡಿ. ಮೋಲ್ಡ್ ಮಗುಚಿ ಹಲ್ವಾವನ್ನು ಹೊರಗಡೆ ತೆಗೆಯೋಣ.
ಓಕೆ.
ಬಹಳ ಸುಲಭವಾಗಿ ನಮಗೆ ಬೇಕಾದ ರೀತಿಯಲ್ಲಿ ಇದನ್ನು ಕಟ್ ಮಾಡಿ ಇಟ್ಟುಕೊಳ್ಳಬಹುದು.
അടുത്തത്.